ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಇವತ್ತಿನ ವ್ಲಾಗು ಬೆಳಗ್ಗೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗಿಂದ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಶೇರ್ ಮಾಡಲೇಬೇಕು, ಡೇ ಇನ್ my life ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನನ್ನ ಕೈಯಲ್ಲಿ ಅಂದರೆ ಒಂದು 4 ಗಂಟೆ 5 ಗಂಟೆ ಅಷ್ಟರೊಳಗಡೆ ಎಷ್ಟು ವೀಡಿಯೋ ಆಗುತ್ತೆ ಅಷ್ಟನ್ನು ನಾನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಡೈಲಿ ಅಂತಲೂ ಮಾರ್ನಿಂಗ್ ಅರ್ಲಿ ಮಾರ್ನಿಂಗು ಎದ್ದೇಳಬೇಕಂತ ಪ್ರಯತ್ನ ಪಡ್ತಾಯಿದ್ದೀನಿ. ಒಂದೊಂದು ದಿನ ಆಗುತ್ತೆ, ಒಂದೊಂದು ದಿನ ಆಗೋದಿಲ್ಲ. ಅದನ್ನೇ ಅಟ್ಲೀಸ್ಟ್ ಒಂದಿನ 5 ಗಂಟೆಗೆ ಎದ್ದೆ, ಇನ್ನೊಂದು ದಿನ 4:30ಗೆ ಎದ್ದೇಳ್ಬೋದು, ಇನ್ನೊಂದು ದಿನ 4 ಗಂಟೆಗೆ ಎದ್ದೋಗ್ಬೋದು. ಈ ರೀತಿ ಒಂದೊಂದು ದಿನ ಒಂದೊಂದು ದಿನ ಹೆಚ್ಚು ಕಮ್ಮಿ ಇರುತ್ತೆ. ಅಂದರೆ ಒಂದೇ ಸಲ ಎದ್ದೇಳೋಕ್ಕಾಗಿಲ್ಲ ಅಂತಂದರೆ ಪ್ರಯತ್ನಪಟ್ಟು ಪ್ರತಿನಿತ್ಯನೂ ಅರ್ಲಿ ಮಾರ್ನಿಂಗ್ ಎದ್ದೇಳೋ ಅಂತಹ ರೂಢಿನ ಮಾಡ್ಕೋಬೋದು ಅಂದ್ಕೊತೀನಿ ನನ್ನ ಪ್ರಕಾರ. ಹಾಗೆಯೇ ಇವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅರ್ಲಿ ಮಾರ್ನಿಂಗು ಪ್ರತಿನಿತ್ಯನೂ ಎದ್ದೇಳಲೇಬೇಕು, ವ್ಲಾಗ್ಗಳನ್ನ ಶೇರ್ ಮಾಡಲೇಬೇಕು ಅಂತ. ಯಾಕಂತಂದರೆ ಕೆಲಸಗಳು ಬೇಗ ಬೇಗ ಆಗುತ್ತೆ ಅಂತ. ಇವತ್ತು 4:30ಗೆಲ್ಲ ಎದ್ದೆ. ಸ್ವಲ್ಪ ಎಲ್ಲನೂ ಪಾತ್ರೆ ಎಲ್ಲನೂ ವಾಶ್ ಮಾಡಬೇಕಾಗಿತ್ತು, ಅದೆಲ್ಲನೂ ನೈಟ್ ಮಾಡಿರಲಿಲ್ಲ, ಎಲ್ಲ ಮಾಡಿದೆ. ಅದಾದಮೇಲೆ ಬಂದು ಹೊಸ್ಲೆಲ್ಲನೂ ಗುಡಿಸ್ಕೊಂಡು ತೊಳೆದು ಆಮೇಲೆ ಇವಾಗ ರಂಗೋಲಿ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ಒರೆಸಿ ರಂಗೋಲಿ ಎಲ್ಲನೂ ಇಡ್ತಿದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವಿಟ್ಟು ಏನೋ ಒಂಥರ ಮನೆ ಮುಂದೆ ಇವಾಗ ಕಲರಿಂಗ್ ಎಲ್ಲನೂ ಹಾಕ್ಬಿಟ್ರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಅಂತ ಅಂದರೆ ಈ ಮಳೆಯೆಲ್ಲ ಬಂದಾಗ ಇಲ್ಲೇನು ಹರಿಯೋದಿಲ್ಲ, ಯಾಕಂತಂದರೆ ಸ್ಟೆಪ್ಸು ಏನು ಫುಲ್ಲು ಕವರಿಂಗ್ ಸೇಫ್ಟಿ ಥರ ಏನು ಮಾಡಿಲ್ಲ. ನೀರೆಲ್ಲ ಸೈಡಲ್ಲೇ, ಮಳೆ ನೀರು ಬಂದರೆ ಸೈಡಲ್ಲೇ ಹರಿದೋಗುತ್ತೆ, ಹೊಸ್ಲತ್ರಕ್ಕೇನು ಮಳೆ ನೀರು ಬರೋದಿಲ್ಲ. ಹಾಗಾಗಿ ಎಷ್ಟು ದಿನ ಬೇಕಾದರೂ ರಂಗೋಲಿ ಬಿಟ್ಟರು ಹಾಗೇ ಇರುತ್ತೆ. ಆದರೆ ಮಕ್ಕಳಿರೋ ಮನೇಲಿ ಬೇಗ ಹಾಳಾಗುತ್ತೆ.
ನನಗೆ ಖುಷಿ. ಕೆಳಗಡೆ ಮನೆಯವರು ಅಷ್ಟೇ, ಅವರು ಬೇಗ ಎದ್ದಿರ್ತಾರೆ. ಅವರೆಲ್ಲ 4 ಗಂಟೆಗೆಲ್ಲ ಎದ್ದಿರ್ತಾರೆ. 4 ಗಂಟೆಗೆ ಎದ್ದು ನೀರೆಲ್ಲ ಹಾಕಿ ಸ್ಟೆಪ್ಸ್ ಮೇಲೆಲ್ಲ ರೆಡಿ ಮಾಡಿರ್ತಾರೆ. ನಾನು ಸ್ವಲ್ಪ ಎದ್ದೇಳೋದು ಲೇಟ್ ಅಲ್ವಾ, ಹಾಗಾಗಿ ನಾನು ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ಮಾಡ್ಕೊತಾ ಇದ್ದೀನಿ. ಹೇಗಿದೆ ರಂಗೋಲಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆದಷ್ಟು ಇರುವಂತಹ ಚಿಕ್ಕ ಚೊಕ್ಕ ಜಾಗದಲ್ಲೇ ಈ ರೀತಿ ರಂಗೋಲಿನ ಬಿಡ್ತಾಯಿದ್ದೀವಿ. ಯಾಕಂತಂದರೆ ಮಕ್ಕಳು ಇವಾಗ ಓಡಾಡಲ್ಲ. ಫ್ರಂಟ್ ಡೋರು ಏನಿದ್ರು ಆಚೆ ಹೋಗಬೇಕು ಬರಬೇಕು ಅಂದರೆ ಮಾತ್ರ ಫುಲ್ ಕ್ಲೋಸ್ ಮಾಡಿಬಿಡ್ತೀನಿ. ಬಾಲ್ಕನಿ ಡೋರ್ ಸ್ವಲ್ಪ ತೆಗಿತೀನಿ. ಇವಾಗ ಅಂದರೆ ಥಂಡಿ ಇರೋದ್ರಿಂದ ಬಾಲ್ಕನಿನೂ ಕೂಡ ನಾನು ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ. ಒಳಗಡೆನೇ ರೂಮೆಲ್ಲ ದೊಡ್ಡದಿದೆಯಲ್ಲ, ಅಲ್ಲೇ ಆಟ ಆಡೋದಕ್ಕೆ ಆಟದ ಸಾಮಾನೆಲ್ಲನೂ ಕೂಡ ಹಾಕ್ಬಿಡ್ತೀನಿ. ಮಕ್ಕಳಲ್ಲೇ ಆಟ ಆಡ್ಕೊತಾರೆ. ಹಾಗೆಯೇ ತುಳಸಿ ಗಿಡ ನೋಡ್ತಾ ಇರ್ಬೋದು. ಈ ಮನೆಗೆ ಬಂದಮೇಲಂತೂ ತುಂಬ ಚೆನ್ನಾಗಿ ಬೆಳೆದಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬರ್ತಾಯಿದೆ. ಮನೆ ಮುಂದೆ ಬಿಸಿಲೆಲ್ಲ ಚೆನ್ನಾಗಿ ಬರುತ್ತಲ್ವ, ಆ ತುಳಸಿ ಗಿಡಕ್ಕೆ ಚೆನ್ನಾಗಿ ಬಿಸಿಲು ಹೊಡೆಯುತ್ತೆ. ಆಮೇಲೆ ಅಡುಗೆ ಮನೆಯಲ್ಲೂ ಅಷ್ಟೇ ಚೆನ್ನಾಗಿ ಬಿಸಿಲು ಹೊಡೆಯುತ್ತೆ ಮನೇಲಿ. ಇಷ್ಟ ಆಯಿತು ನನಗೆ. ಹಳೆ ಮನೆ ಆದ್ರೂ ತುಂಬ ನೀಟಾಗಿ ಇಟ್ಕೊಂಡ್ರಂತೂ ತುಂಬ ಏನೋ ಯೂಸ್ಫುಲ್ ಇದೆ ಅಂತಲೇ ಹೇಳ್ಬೋದು ಮನೆ. ಹಾಗೆಯೇ ಗ್ಯಾಸ್ ಸ್ಟವ್ ಅಂದರೆ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ನಾನು ಹೊಸ್ಲು ಎಲ್ಲ ತೊಳೆಯೋದಕ್ಕೆ ಹೋಗಿದ್ದಿತ್ತು. ಹಾಗಾಗಿ ಇವಾಗ ಹೊಸ್ಲು ಹತ್ರ ಎಲ್ಲ ರಂಗೋಲಿ ಹಾಕಿ ನಂತರ ಬಂದು ಅಡುಗೆ ಮನೆಯಲ್ಲಿ ರಂಗೋಲಿ ಇಡ್ತಾಯಿದ್ದೀನಿ. ಏನೋ ಒಂಥರ daily early morning gas stove ಮೇಲೆ ರಂಗೋಲಿ ಬಿಟ್ಟರೆ ಖುಷಿ ಅನಿಸುತ್ತೆ. ಆ ಮನೇಲಿದ್ದಾಗಲೂ ಒಂದೆರಡು ದಿನ ಒಂದು ವಾರ ಮಾಡಿದೆ, ಬಟ್ ಮತ್ತೆ ಅದೇ ಬೇಜಾರು ಮೂಡು, ಮನಸ್ಸು ಸರಿ ಇರ್ತಾ ಇರಲಿಲ್ಲ, ಆ ಥರ ಆಗ್ತಾಯಿತ್ತು. ಈ ಮನೆಗೆ ಬಂದಮೇಲೆ ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು ಪ್ರಯತ್ನಪಟ್ಟು ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಬೇಗ ಎದ್ದರೆ, ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಬೇಗ ಎದ್ದರೆ ಎಲ್ಲ ಕೆಲಸಗಳಾಗುತ್ತೆ, ಅವತ್ತಿನ ದಿನ ಎಲ್ಲನೂ ಚೆನ್ನಾಗಿರುತ್ತೆ. ಹಾಗಾಗಿ ಡೈಲಿ ವ್ಲಾಗ್ ಶೇರ್ ಮಾಡೋದಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಅಲ್ಲಿ ಮಾಡಿರೋಂಥ ತಪ್ಪನ್ನು ಈ ಮನೆಯಲ್ಲಿ ಮಾಡಬಾರ್ದು ಅನ್ನೋ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ವೀಡಿಯೋಸ್ ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆಯೇ ಹಾಲು ಕೂಡ ಕಾಯೋಕೆ ಇಡ್ತಾಯಿದ್ದೀನಿ. ರಂಗೋಲಿ ಎಲ್ಲ ಬಿಡಿಸಿ ಹೂವಿಟ್ಟೆ. ಇವಾಗ ಹಾಲು ನೆನ್ನೆ ಸಂಜೆನೇ ತಂದಿದ್ದೆ. ಮಾರ್ನಿಂಗೆಲ್ಲನೂ ಬೇಗ ಹೋಗಿ ತರೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಸಂಜೆನೇ ತಂದು ಫ್ರಿಜ್ ಒಳಗಡೆ ಇಟ್ಬಿಡ್ತೀನಿ ಹಾಲನ್ನ. ಇವಾಗ ಕಾಯೋದಕ್ಕೆ ಇಟ್ಟಿದ್ದೀನಿ ಹಾಲನ್ನ. ಅಷ್ಟರೊಳಗಡೆ ಒಂದು ನೆನಪಾಯಿತು, ನನ್ನ ಮಗಂದು ಒಂದು ಪೇಂಟಿಂಗು ಅಂದರೆ ಡ್ರಾ ಮಾಡಿರ್ತಾರೆ, ಅದಕ್ಕೆ ಕಲರಿಂಗು ಫುಲ್ ಮಾಡಬೇಕು, ಫಿಲ್ ಫುಲ್ ಮಾಡಬೇಕು, ಅದು ಮಾಡಿರಲಿಲ್ಲ. ಹಾಗಾಗಿ ಅವನು ಎದ್ದು ಎಬ್ರಿಸಿ ಅವನ ಕೈಯಲ್ಲಿ ಮಾಡಿಸಿ ಎಲ್ಲ ಮಾಡೋ ಹೊತ್ತಿಗೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನೇ ಈ ರೀತಿ ಅಂಬ್ರೆಲಾ ಮತ್ತು ಫ್ರಾಗು ಹಾಗೆಯೇ ಇದು ಏನು ತಾವರೆ ಹೂವು ಅದಕ್ಕೆ ಕಲರಿಂಗ್ ಹಾಕ್ಬೇಕಂತ ಹೇಳಿದರು. ಅದು ಮರ್ತೋಗ್ಬಿಟ್ಟಿದ್ದೆ. ಹೋಮ್ವರ್ಕೆಲ್ಲ ಚೆಕ್ ಮಾಡ್ಬೇಕಾದ್ರೆ ಅದೊಂದು ಮಿಸ್ ಆಗಿತ್ತು. ನಾನೇ ಕಲರಿಂಗ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅದಾದ ನಂತರ ಹಾಲು ಅಷ್ಟೊತ್ತಿಗೆ ಕಾಯೋ ಅಷ್ಟರೊಳಗಡೆ ಗೀಝರ್ ಕೂಡ ಆನ್ ಮಾಡಿದ್ದೆ, ನೀರೆಲ್ಲ ತುಂಬಲಿ ಅಂತ. ಯಾಕಂತಂದರೆ ನಾನು ಹಾಲು ಕಾಯಿಸಿ ಅವನಿಗೆ ಕೊಡೋ ಅಷ್ಟರಲ್ಲಿ ಬಕೆಟು ಪೂರ್ತಿ ನೀರು ತುಂಬಿರುತ್ತೆ, ಬಿಸಿನೀರು. ಆಮೇಲೆ ಅವನು ಹಾಲು ಕುಡ್ದಿದ್ದ ತಕ್ಷಣವೇ ಬಂದು ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಇಲ್ಲ ಅಂತ ಅಂದರೆ ಅವನು ಮಾರ್ನಿಂಗ್ ಏನು ಟಿಫನ್ ಏನು ತಿನ್ನಲ್ಲ, ಒಂದು ಗ್ಲಾಸ್ ಹಾಲು ಕುಡಿತಾನೆ ಅಷ್ಟೇ. ಯಾಕಂತಂದರೆ 12 ಗಂಟೆಗೆಲ್ಲ ವಾಪಸ್ ಮನೆಗೆ ಬಂದುಬಿಡ್ತಾನೆ. ಫ್ರೀ ನರ್ಸರಿ ಅವ್ರಿಗೆ ಹಂಗೇನೆ, LKG UKG ಅವ್ರಿಗಾದರೆ 3 ಗಂಟೆವರೆಗೂ ಇರುತ್ತೆ. ನೆಕ್ಸ್ಟ್ ಇಯರಿಂದ ಇವನಿಗೆ 3 ಗಂಟೆವರೆಗೂ ಇರುತ್ತೆ. ಹಾಗಾಗಿ ಬೆಳಗ್ಗೆ ಹಾಲು ಕುಡಿದು ಸ್ನಾನ ಮಾಡಿ ಹೋಗ್ತಾನೆ. ಸ್ನ್ಯಾಕ್ಸ್ ಹಾಕಿ ಕಳಿಸ್ತೀನಿ ಬಾಕ್ಸಿಗೆ. ಸ್ನ್ಯಾಕ್ಸು ಒಂದು 10 ಗಂಟೆಗೆಲ್ಲನೂ ಸ್ನ್ಯಾಕ್ಸಿಗೆ ಬಿಡ್ತಾರೆ. ಅದಾದಮೇಲೆ 12 ಗಂಟೆಗೆ ಕ್ಲೋಸು ಅವರಿಗೆ. ಹಾಗಾಗಿ ಇವಾಗ ಅವನಿಗೆ ಹಾಲು ಕಾಯಿಸಿದ್ನಲ್ವ, ಆರಿಸಿ ಅವನಿಗೆ ಕೊಡ್ತಾಯಿದ್ದೀನಿ. ಅಂದರೆ ಅವನಿಗೆ 7:45 8 ಗಂಟೆಗೇ ಎಬ್ಬಿಸ್ಬೇಕು. ಮುಂಚೆನೇ ಎಬ್ಬಿಸಿದ್ರೆ ಸ್ವಲ್ಪ ಅಳೋದು, ಹಠ ಮಾಡೋದು ಎಲ್ಲ ಜಾಸ್ತಿ ಮಾಡ್ತಾ ಇರ್ತಾನೆ. ಹಾಗೆಯೇ ನಮಗೂ ಕೂಡ ಹಾಲು ಸ್ವಲ್ಪ ತಣ್ಣಗಾಗಿತ್ತಲ್ವ, ಬಿಸಿ ಚೆನ್ನಾಗಿ ಕಾಯಬೇಕು, ಕುದೀತಾ ಇರಬೇಕು. ಆಮೇಲೆ ಟೀ ಆದರೆ ಓಕೆ, ಈ ಕಾಫಿ ಆದರೆ ತಣ್ಣಗಾಗ್ಬಿಡುತ್ತೆ. ಅದು ಸನ್ರೈಸು ಬ್ರೂನ ಯಾವುದೋ ಒಂದು ಹಾಕ್ಬಿಟ್ಟು ಮಳ್ಳಾಕ್ತೀವಿ ನೋಡಿ, ಆವಾಗೇನಾಗುತ್ತೆ ಈ ಚಳಿಗೂ ಅದಕ್ಕೂ ವೆದರ್ಗೆ ತೀರಾ ತಣ್ಣಗಾಗುತ್ತೆ. ಕುಡಿಯೋ ಅಷ್ಟರಲ್ಲಿ 3/4% ತಣ್ಣಗೆ ಆಗೇ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಯಲಿ ಅಂತ ಹಾಲು ಇಟ್ಬಿಟ್ಟು ಇವಾಗ ಸನ್ರೈಸ್ ಹಾಕಿ ಮಳ್ಳಾಕಿ ನನಗೆ, ನಮ್ಮ ಮನೆಯವ್ರಿಗೆ, ಮತ್ತು ಹಾಲು ನಮ್ಮ ಚಿಂಕುಗೆ. ನಮ್ಮ ಚಿಕ್ಕವನಿನ್ನೂ ಮಲ್ಕೊಂಡಿದ್ದ, ಹಾಗಾಗಿ ಅವನ್ನ ನಮ್ಮ ದೊಡ್ಡವನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಾದಮೇಲೆ ಅವನಿಗೇನಿದ್ರು ಹಾಲು ಅಷ್ಟರೊಳಗಡೆ ಎದ್ದಿರ್ತಾನಲ್ವ, ಆವಾಗ ಹಾಲು ಕೊಡೋದು. ಹಾಗೆಯೇ ಇವಾಗ ಅವನ್ನ ಸ್ಕೂಲಿಗೆ ಬಿಡೋಕ್ಕಿಂತ ಮುಂಚೆ ಹಾಲು ಕೊಟ್ಟಿದ್ನಲ್ವ, ಕುಡೀತಾ ಇದ್ದ. ಅಷ್ಟರೊಳಗಡೆ ನಾನು ಇವತ್ತು ಟಿಫನ್ಗೆ ಪೂರಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಹಿಟ್ಟಾಕಿ ಕಲಿಸ್ತಾ ಇದ್ದೀನಿ. ಅಂದರೆ 1 ಅವರ್ ಆದರೂ ನೆನೆಯಬೇಕು, ಇಲ್ಲ ಅಂತಂದರೆ ಪೂರಿ ಚೆನ್ನಾಗಿ ಬರೋದಿಲ್ಲ. ಅಂದರೆ ಹಿಟ್ಟು ಚೆನ್ನಾಗಿ ನೆಂದಷ್ಟು ಪೂರಿ ಚೆನ್ನಾಗಿ ಬರುತ್ತಲ್ವ, ಹಂಗಾಗಿ ನಾನಿದಕ್ಕೆ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಬಳಸ್ಕೊಂಡು ಸ್ವಲ್ಪ ಉಪ್ಪು ಹಾಗೆಯೇ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ, ಆಮೇಲೆ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ದೋಸೆಗಾಗಲಿ ಪೂರಿಗಾಗಲಿ ಸಕ್ಕರೆ ಯೂಸ್ ಮಾಡಿದ್ರೆ ಚೆನ್ನಾಗಿ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ, ಆಮೇಲೆ ಕಲರು ಕೂಡ ಚೆನ್ನಾಗಿ ಬರುತ್ತೆ, ಮಸಾಲೆ ದೋಸೆ ಥರ ಆ ಥರ. ಹಾಗಾಗಿ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಎಷ್ಟು ಮೆಜರ್ಮೆಂಟಲ್ಲಿ ಬೇಕು ನೀರನ್ನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತಿನ ಅಂದರೆ Daily vlog ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಯಾರಿಗೆಲ್ಲ ಇಷ್ಟ ಆಗುತ್ತೆ, ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗನೂ ಕೂಡ ಇವಾಗ ರೆಡಿ ಮಾಡಿದೆ. ಅವನು ಇವತ್ತು ಸ್ವಲ್ಪ ಹಠ ಮಾಡ್ತಾಯಿದ್ದ. ಒಂದಿನ ರಜೆ ಹಾಕಿಸ್ಬಿಟ್ರೆ ಅವನದು ಇದೇ ಥರ ಗೋಳು. ಅಂದರೆ ಮನೆಯಿಂದ ಆಚೆ ಹೋಗೋವರೆಗೂ ಮಾತ್ರ ಸ್ವಲ್ಪ ಹಠ ಮಾಡ್ತಾನೆ, ಅದಾದ ನಂತರ ಏನು ಹಠ ಮಾಡೋದಿಲ್ಲ, ಆರಾಮಾಗಿ ಬರ್ತಾನೆ. ಸ್ಕೂಲ ಒಳಗಡೆ ಬಿಡ್ತಾ ಇದ್ದಂಗೆ ಅಮ್ಮ ಬಾಯ್, ಅಮ್ಮ ಬಾಯ್, ನಾನು ಆಚೆ ಗೇಟು ಇಂದ ಆಚೆ ಬರೋವರೆಗೂ ಅಮ್ಮ ಬಾಯ್, ಅಮ್ಮ ಬಾಯ್ ಅಂತಲೇ ಇರ್ತಾನೆ. ಅದೊಂಥರ ಖುಷಿ, ಚೆನ್ನಾಗಿ ಹೋಗ್ತಾನೆ. ಅಂದರೆ ರಜೆ ಹಾಕ್ಸ್ಬಾರ್ದು ಅವನಿಗೆ. ಆಮೇಲೆ ಸಂಡೇ ಹೊತ್ತು ಅಷ್ಟೇ, ಈಗ ಸ್ಯಾಟರ್ಡೆ ಹೋಗಿ ಸಂಡೇ ರಜೆ ಇರುತ್ತೆ, ಮತ್ತು ಮಂಡೇ ಹೋಗಬೇಕು ಅಂದರೆ ಅವನಿಗೆ ಸ್ವಲ್ಪ ಹಠ ಮಾಡೋದು ಜಾಸ್ತಿ. ಯಾಕಂತಂದರೆ ರಜೆ ಇರುತ್ತಲ್ಲ, ಆರಾಮಾಗಿರ್ತಾನೆ. ನಾವೆಲ್ಲಾದರೂ ಕರ್ಕೊಂಡೋಗಿರ್ತೀವಿ ಅಥವಾ ಊರು ಫಂಕ್ಷನ್ ಈ ರೀತಿ ಇತ್ತಲ್ವ ಇವಾಗ ಇತ್ತೀಚೆಗೆ, ಹಾಗಾಗಿ ಹಠ ಮಾಡ್ತಿದ್ದ. ಅಂದರೆ ಏನಿದ್ರು ಮನೆ ಡೋರಿಂದ ಆಚೆ ಹೋಗೋವರೆಗೂ ಅಷ್ಟೇ ಒಂದು ಹಠ ಮಾಡೋದು. ಅದಾದಮೇಲೆ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ರೈಡ್ಸ್ ಅಂತೆ ಅದು ಇದು ಅಂತ ಕೇಳ್ತಾ ಇರ್ತೀನಿ, ಆರಾಮಾಗಿ ಹೇಳ್ಕೊಂಡು ಬರ್ತಾ ಇರ್ತಾನೆ, ಅಮ್ಮ ನೋಡು ಅಲ್ಲಿ ಇಲ್ಲಿ ಅಂತ ಅಂದ್ಕೊಂಡು. ಅದೊಂಥರ ಖುಷಿ. ಆರಾಮಾಗಿ ಸ್ಕೂಲ್ಗೆ ಹೋಗ್ತಾನೆ, ಎತ್ಕೊಂಡು ಹೋಗ್ಬೇಕು ಮಾಡಬೇಕು ಆ ಥರ ಹಠ ಮಾಡ್ತಾನೆ. ಆ ಥರ ಏನಿಲ್ಲ. ಒಟ್ನಲ್ಲಿ ನನ್ನ ಪುಣ್ಯ ಅದು. ಹಾಗೆಯೇ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತಾ ಸ್ವಲ್ಪ ಬಿಸ್ಕೆಟ್ಗಳು, ಚಾಕ್ಲೇಟು ಈ ಥರ ತೊಗೊಂಡು, ಹಾಗೆಯೇ ಅರ್ಧ ಕೆಜಿ ಮಿಕ್ಸಲ್ಲಿ ತರಕಾರಿ ತೊಗೊಂಡೆ. ಮೂಲಂಗಿ, ಕ್ಯಾರೆಟು, ಹಾಗೆಯೇ ಏನು ಬದನೆಕಾಯಿ, ಆಮೇಲೆ ಸ್ವಲ್ಪ ಬೀನ್ಸು, ಇಷ್ಟನ್ನು ತೊಗೊಂಡೆ. ಅರ್ಧ ಕೆ ಜಿಗೆ 40 ರೂಪಾಯಿ ಆಯಿತು. ಅದ್ರ ಜೊತೆಗೆ ಅರ್ಧ ಲೀಟ್ರು ಹಾಲು ತೊಗೊಂಡು ಬಂದೆ. ನಂದಿನಿ ಇರಲಿಲ್ಲ, ಇದಿತ್ತು ಜೆರ್ಸಿ ಇತ್ತು, ಅದನ್ನೇ ತೊಗೊಂಡು ಬಂದೆ. ತೊಗೊಂಡು ಬಂದು ಫ್ರಿಜ್ ಒಳಗಡೆ ಇಟ್ಟಿದ್ದೀನಿ. ಇವಾಗ ನಾನು ಪೂರಿಗೆ ಕಾಂಬಿನೇಷನ್ನಾಗಿ ಯಾವುದೇ ಥರ ಗ್ರೇವಿ ಏನೂ ಮಾಡ್ತಾಯಿಲ್ಲ, ಪಲ್ಯ ಮಾಡ್ತಾಯಿದ್ದೀನಿ. ಅಲಸಂಡೆ ಕಾಳು ಬಿಡಿಸಿಟ್ಟಿದ್ನಲ್ವ ನಿನ್ನೆ, ಅದು ಕಾಳು ಫ್ರಿಜ್ ಒಳಗಡೆ ಇಟ್ಟಿದ್ದೆ. ಇವಾಗ ಅದನ್ನು ಕೇರಿ ತೊಳೆದು ಒಂದು ಕಡೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಬಾಣಲಿ ಒಳಗಡೆ ನೀರು ಇಟ್ಬಿಟ್ಟು, ಈ ಹಸೆ ಕಾಳಲ್ವಾ, ಒಂದು ಕಾಲು ಗಂಟೆಗೆಲ್ಲ ಬೆಂದೋಗುತ್ತೆ. ಅಂದರೆ ವಿಷಲಿಗೆ ಏನಾರು ಇಟ್ಟಿದ್ದಿದ್ರೆ ಕುಕ್ಕರ್ಗೆ ಹಾಕಿ ಫುಲ್ ಬೆಂದೋಗ್ತಾಯಿತ್ತು. ಹಂಗಾಗಿ ಆ ಥರ ಏನು ಮಾಡೋಕ್ಕೋಗಿಲ್ಲ. ಒಂದು ಕಾಲು ಗಂಟೆ ನಾನು ಪೂರಿಗೆಲ್ಲ ನೀಟಾಗಿ ಇದು ಮಾಡಿ ಎಲ್ಲ ಕಲಸೋ ಅಷ್ಟೊತ್ತಿಗೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡೆಲ್ಲ ಮಾಡೋ ಅಷ್ಟರೊಳಗಡೆ ಅದು ಕೂಡ ಬೆಂದಿರುತ್ತೆ. ಒಗ್ಗರಣೆ ಹಾಕೋದಷ್ಟೇ ಬಾಕಿ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಬಿಟ್ಟು, ಕಲ್ಲುಪ್ಪು, ಆಮೇಲೆ ನಾನು ತೊಳೆದ್ಬಿಟ್ಟು ಕಾಳನ್ನ ಬೇಯೋದಕ್ಕೆ ಹಾಕಿದ್ದೀನಿ. ಈ ಕಡೆ ಚೆನ್ನಾಗಿ ಅಂದರೆ ಬೇಯ್ತಾ ಇದ್ದರೆ ಈ ಕಡೆ ಚೆನ್ನಾಗಿ ನೆಂದಿತ್ತು. ಪೂರಿ ಹಿಟ್ಟನ್ನು ಚೆನ್ನಾಗಿ ಮಿದ್ದಿದ್ನಲ್ವ, ಚೆನ್ನಾಗಿ ನೆಂದಿತ್ತು. ಈ ಕಡೆ ಎಣ್ಣೆನೂ ಕೂಡ ಕಾಯೋಕ್ಕಿಟ್ಟಿದ್ದೀನಿ. ಅಂದರೆ ನಾನು ಯಾವಾಗಲೂ ಸನ್ಪ್ಯೂರು, ಸನ್ಫ್ಲವರು, ಫ್ರೀಡಮ್ಮು ಎಲ್ಲ ಥರದ್ದು ಕೂಡ ಯೂಸ್ ಮಾಡ್ತೀನಿ ಎಣ್ಣೆನ. ಯಾಕಂತಂದರೆ ಎಲ್ಲ ಎಣ್ಣೆಯಲ್ಲಿರುವಂತಹ ಕೊಲೆಸ್ಟ್ರಾಲು ಬರಲಿ ಅಂತ ಅಂದ್ಬಿಟ್ಟು. ಕೊಲೆಸ್ಟ್ರಾಲು ಅಂದರೆ ಅದರಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅದೆಲ್ಲ ಬಾಡಿಗೆ ಬರಲಿ ಅಂತ ಅಂದ್ಬಿಟ್ಟು ಎಲ್ಲದನ್ನೂ ಒಂದೊಂದು ಸಲ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಬೇರೆ ಬೇರೆ ಆಯಿಲ್ನ ಯೂಸ್ ಇಷ್ಟೆಲ್ಲ ಯೂಸ್ ಮಾಡೋ ಆಯಿಲ್ಗಳಲ್ಲಿ ಚೆನ್ನಾಗಿ ಇಷ್ಟ ಆಗಿದ್ದು ಫ್ರೀಡಮೇನೆ. ಅಡ್ವರ್ಟೈಸ್ಮೆಂಟಲ್ಲಿ ಏನು ತೋರ್ಸೋದೇನು ಸುಳ್ಳಲ್ಲ, ಸ್ವಲ್ಪ ಆಯಿಲಲ್ಲಿ ಜಾಸ್ತಿ ಅಡುಗೆ ಮಾಡ್ಬೋದು ಅನ್ನೋದು ನಿಜ. ನಾನು ನೋಡಿದ್ದೀನಿ, ಟ್ರೈ ಮಾಡಿದ್ದೀನಿ. ಬೇರೆ ಆಯಿಲೆಲ್ಲ ಯೂಸ್ ಮಾಡಿದಾಗ ಸಿಕ್ಕಾಪಟ್ಟೆ ಆಯಿಲ್ ಖಾಲಿ ಆಗ್ತಾಯಿರುತ್ತೆ. ಈ ಫ್ರೀಡಮ್ ತಂದು ಎಷ್ಟೊಂದು ದಿನಗಳೇ ಆಯಿತು, ಬಟ್ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹಾಗೆಯೇ ಇವಾಗ ಪೂರಿನ ಲಟ್ಟಿಸ್ತಾ ಇದ್ದೀನಿ. ಇವಾಗ ನಾನು ಪೂರಿನ ಸ್ವಲ್ಪ ಡಿಫ್ರೆಂಟಾಗಿ <laughs> ಲಟ್ಟಿಸೋಣ ಅಂತ ಅಂದ್ಬಿಟ್ಟು, ಅಂದರೆ ಅರಿಯೋದು, ಅರೆದ್ಬಿಟ್ಟು ಚಾಕುವಲ್ಲಿ ಬಾಕ್ಸ್ ಶೇಪಲ್ಲಿ ಕಟ್ ಮಾಡೋದು ಆ ರೀತಿ. ಅದು ಹೆಂಗೆ ಬರುತ್ತೆ ಪೂರಿ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಬಂತು. ಒಂದು 80-85% ಚೆನ್ನಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಅದಕ್ಕೆಲ್ಲನೂ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ಬೇರೆ ಅಂದರೆ ಅದು ಇನ್ನೊಂದು ಸಲ ಹೇಳ್ತೀನಿ, ಸ್ಕ್ವೇರಲ್ಲಿ ಅಥವಾ ಸ್ಟಾರಲ್ಲಿ ಈ ಥರ ಎಲ್ಲ ಪೂರಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಮಕ್ಳಿಗೆ ತಿನ್ನೋದಕ್ಕೂ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಚೆನ್ನಾಗಿ ಬರ್ತಾಯಿದೆ, ನೀವೇ ನೋಡ್ತಾ ಇರ್ಬೋದು, ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ಆಮೇಲೆ ನಾನು ಯಾವಾಗಲೂ ಸೋಡಾ ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲೆ ನನ್ನ ಫ್ರೆಂಡೇ ಹೇಳಿದ್ರು, ಸೋಡಾ ಯೂಸ್ ಮಾಡಬೇಡ, ಚೆನ್ನಾಗಿ ಬರೋಲ್ಲ ಪೂರಿ ಎಲ್ಲ ಪುಡಿ ಪುಡಿ ಎದ್ದೋಗುತ್ತೆ ತಿನ್ನಬೇಕಾದ್ರೆ ಅಂತ. ಹಂಗಾಗಿ ಸೋಡಾ ಏನು ಇವತ್ತು ಯೂಸ್ ಮಾಡಲಿಲ್ಲ. ಚೆನ್ನಾಗಿ ಬಂತು, ಚೆನ್ನಾಗಿ ಪೂರಿ ಮುರಿದ ತಕ್ಷಣ ಚೆನ್ನಾಗಿ ದೋಸೆ ಥರ ತಿಂತೀವಲ್ವ ಆ ಥರ ಇತ್ತು. ಅದಾದಮೇಲೆ ನಾನು ಇನ್ನೊಂದು ಸ್ವಲ್ಪ ಏನು ಪೂರಿ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಅಲ್ವಾ ಫಸ್ಟು ತಿಂಡಿ ಬೇಕಾಗಿರೋದು, ಹಾಗಾಗಿ ಬೇಗ ಪಟ್ ಅಂತ ಅವ್ರಿಗೆ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿರೋದು. ಈಗಾಗಲೇ ಕಾಳು ಕೂಡ ಬೆಂದಿತ್ತು, ಅದನ್ನು ಎಲ್ಲ ಬಸಿದ್ಬಿಟ್ಟು ಸ್ವಲ್ಪ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ನೀರು ಆಮೇಲೆ ಕಾಳನ್ನು ಅದರೊಳಗಡೆ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ಮಿಕ್ಕಿದ ಕಾಳನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇನ್ನೇನಿಲ್ಲ, ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದಾದ ನಂತರ ಬೆಂದಿರುವಂಥ ಅಲಸಂಡೆ ಕಾಳು, ಆಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ, ತೆಂಗಿನ ತುರಿ ಇಷ್ಟು ಹಾಕ್ಕೊಂಡು ಈ ರೀತಿ ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಮನೆಯವ್ರಿಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಈ ರೀತಿ. ಅಂದರೆ ಗ್ರೇವಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಈ ಬಟಾಣಿ ಎಲ್ಲ ಹಾಕ್ಬಿಟ್ಟು ಗ್ರೇವಿ ಮಾಡ್ತಾರಲ್ಲ, ಅದಿನ್ನೂ ಕೂಡ ಚೆನ್ನಾಗಿರೋದು. ಬಟ್ ಅದು ಮಾಡೋಷ್ಟು ಪುರ್ಸೊತ್ತಿರಲಿಲ್ಲ, ಹಾಗಾಗಿ ಇದೇ ಇತ್ತಲ್ವ ಕಾಳು, ಅಂದರೆ ಪೂರಿಗೂ ಸೆಟ್ ಆಗುತ್ತೆ, ಆಮೇಲೆ ಬಸ್ಸಾರು ಮಾಡೋದಕ್ಕೂ ಸಾಂಬಾರು ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇದೇ ರೀತಿ ಟ್ರೈ ಮಾಡಿದೆ. ಚೆನ್ನಾಗಿ ಬಂತು, ತಿನ್ನೋದಕ್ಕೂ ಕೂಡ ಕಾಳು ಪೂರಿ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿತ್ತು.
ಬಾಯಿಲಿ ಚಿಂಕು ನಿಂತು. ಏನು ಈ ಸ್ವೆಟರ್ ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು? ಮ್ಯಾಮ್ ಕೊಟ್ರಾ? ಚಳಿ ಆಗ್ತೈತಾ? ಹಿಂದಕ್ಕೆ ನಿಂತ್ಕೋ, ಹೇಳಿಲಿ. ಶೂ ಎತ್ತಿಕ್ಕು, ಶೂ ರ್ಯಾಕಿಗೆ ಎತ್ತಿಕ್ಕು. ಗುಡ್ ಬಾಯ್ ಅಲ್ವಾ ನೀನು? ಗುಡ್ ಬಾಯ್ ಅಲ್ವಾ? ಏನಾಯಿತು? ಪೂರಿ ತಿನ್ನಲ್ವಾ? ಮತ್ತೆ ಏನು ತಿಂತೀಯ? ಫ್ರೆಂಡ್ಸ್, ಹಾಗೆಯೇ ಅವನಿಗೆ ಸ್ವೆಟರ್ಗೆ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬಂದಿದ್ದೆ. ಅಂದರೆ ನೆನ್ನೆನೇ ಕೊಟ್ಟಿದ್ದೆ, ನೆನ್ನೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟಿರಲಿಲ್ಲ. ಒಂದು ನಿಮಿಷ ಇರೋ, ಅಲ್ಲಿ ಇರೋ, ನಿಂತ್ಕೊಳ್ಳೋ. ಒದೆ ಬೇಕಾ? ಚೋಟು ಮಲ್ಕೊನಿ, ಸುಮ್ಮನೆ ಕೊಡ್ತೀನಿ ಇರು ಒಂದು ನಿಮಿಷ. ಹಾಂ, ಚೆನ್ನಾಗೈತಾ ಸ್ವೆಟರು?
ಹ್ಞೂ ಆಯಿತು, ಕಾಲಿಗೆ ಔಷಧಿ ಹಚ್ಚೋಣ. ಹ್ಞೂ ಇಲ್ಲಿ ನಿಂತ್ಕೊಳ್ಳಿ, ಬಾಯಿಲಿ ಒಂದು ನಿಮಿಷ ಬಾಯಿಲಿ. ಅವನಿಗೆ ಫ್ರೆಂಡ್ಸ್ ಸ್ವೆಟರು ಅವನಿಗೆ ಯಾವಾಗಲೂ ಚಳೀಲಿ ನಡುಗ್ತಾ ಇದ್ದ. ಈಗ ಸ್ಕೂಲಿಗೆಲ್ಲನೂ ಬೇರೆ ಜರ್ಕಿನ್ ಸ್ವೆಟರು ಬೇರೆ ಕಲರ್ದ ಎಲ್ಲ ಹಾಕ್ಕೊಂಡು ಹೋಗಂಗಿಲ್ಲ. ಹಾಗಾಗಿ ಇದೇ ಸ್ವೆಟರು ಸ್ಕೂಲಿಂದು. 26 ಸೈಜ್ಗೆ 600, 28 ಸೈಜ್ಗೆ 750 ರುಪೀಸು. ಇದು 28 ಸೈಜು. ನೆಕ್ಸ್ಟ್ ವರ್ಷಕ್ಕೂ ಇರಲಿ, ಇನ್ನೂ 3 ವರ್ಷ ಹಾಕ್ಬೋದು. ಚೆನ್ನಾಗಿದೆ. ನಾಚಿಕೆ ಹುಡುಗಂಗೆ. ನಾನು ತೊಗೊಂಡು ಇವತ್ತು ಅವರೇ ಹಾಕ್ಬಿಟ್ಟು ಕಳಿಸಿದ್ದಾರೆ. ಈ ಮಳೇಲಿ ಏನು ಒಣಗುತ್ತೋ ಬಟ್ಟೆ ಒಂದು ಗೊತ್ತಾಗಲ್ಲ. ಇಲ್ಲಿ ನೋಡಿಲ್ಲಿ, ಹಾಯ್ ಹೇಳು. ನಾಚಿಕೆ.
ಹಾಗೆಯೇ ನಾನು ಸ್ವಲ್ಪ ನಿನ್ನೆ ಹೇಳಿದ್ದೆ ಅಲ್ವ, ದಿನಸಿನ ಬರ್ಸಿದ್ದೀನಿ ಅಂತ ಅಂದ್ಬಿಟ್ಟು, ಆ ದಿನಸಿನ ನಾನು ಬೆಳಗ್ಗೆ ಸ್ಕೂಲಿಗೆ ಬಿಡೋಕೆ ಹೋಗಬೇಕಾದ್ರೆ ತೊಗೊಂಡು ಬಂದಿದ್ದೆ. ಹಾಗಾಗಿ ಅದನ್ನೆಲ್ಲನೂ ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಿರಲಿಲ್ಲ. ಈ ಚೀಲದಲ್ಲಿ ಇಟ್ಬಿಟ್ರೆ ಒಂದು ಏನೇ ಒಂದು ಕೆಲಸ ಹಂಗೆ ಬಿಟ್ಬಿಟ್ರೆ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಬಿದ್ದುಬಿಡುತ್ತೆ. ಅವಾಗಿನ ಕೆಲಸ ಆವಾಗಲೇ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಸರಿ ಆಯ್ತಂತ ಇವಾಗ ಹೆಂಗಿದ್ರು ಸ್ವಲ್ಪ ಹೊತ್ತು ಮಕ್ಕಳು ಮಲಗಿದ್ರಲ್ವ, ಎಲ್ಲನೂ ಕೂಡ ಏನೇನು ನಾನು ಬರೆದಿಟ್ಟಿದ್ದೆ ಅದು ಏನೇನೆಲ್ಲ ಹಾಕಿದ್ದಾರೆ ಅಥವಾ ಹಾಕಿಲ್ಲ ಅದನ್ನೆಲ್ಲ ನೋಡಿಬಿಟ್ಟು ಇವಾಗ ನಾನು ಬಾಕ್ಸಿಗೆಲ್ಲ ಹಾಕಿಡೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. 2 kg ಎಣ್ಣೆ, ಅರ್ಧ kg ತುಪ್ಪ, 2 kg ಅಕ್ಕಿ, ಹಾಗೆಯೇ 1 kg ಗಟ್ಟಿ ಅವಲಕ್ಕಿ, ಹಾಗೆಯೇ 1 kg ಶಾವಿಗೆ, ಹಾಗೆಯೇ ಕಡಲೆಕಾಳು, ಮತ್ತು ಸಕ್ಕರೆ, ಆಮೇಲೆ ಗೋಧಿ ಹಿಟ್ಟು, ಮತ್ತು ಮೈದಾ ಹಿಟ್ಟು, ಈ ರೀತಿ ಎಲ್ಲ ಬರ್ಸಿದ್ದೆ. ಆಮೇಲೆ ಸೋಪು, ಶ್ಯಾಂಪು ಎಲ್ಲನೂ ಕೂಡ ಹಾಕಿದ್ದೆ, ಬಟ್ ಅದು ಬಂದಿಲ್ಲ. ನೋಡಿಬಿಟ್ಟು ಇನ್ನೊಂದ್ಸಲ ತೊಗೊಂಬರ್ಬೇಕು. ಇವಾಗೆಲ್ಲನೂ ಕೂಡ ಬಾಕ್ಸಿಗೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕೋ, ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಬಾಕ್ಸಿಗೆ ಹಾಕಿದ್ರೆ ಇನ್ನೊಂದು ಅರ್ಧ ಕೆ ಜಿಯಷ್ಟು ಹಾಗೆಯೇ ಚೀಲದಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದೇ ಸಲ ಹಾಕ್ಬಿಟ್ರೆ ಹೆಂಗಾಗುತ್ತೆ ಅಂದರೆ ಎಲ್ಲ ಬಾಕ್ಸಲ್ಲೂ ಸ್ವಲ್ಪ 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 ಇದೆ. ಹಳೇದೆಲ್ಲನೂ ಖಾಲಿ ಆದರೆ ಹೊಸ್ತು ಇದು ಯೂಸ್ ಮಾಡ್ಕೋಬೋದಲ್ಲ ಆಮೇಲೆ. ಯಾಕಂದರೆ ಹಳೇದು ತಂದು ತುಂಬ ದಿನ ಆಗಿರುತ್ತೆ, ಏನಾದರೂ ಹುಳ ಆಗಿಬಿಟ್ರೆ ಅಂತ. ಸ್ವಲ್ಪ ಇರೋದ್ರೊಳಗಡೆನೇ ಅದನ್ನು ಹಾಕ್ಬಿಟ್ರೆ ಅದರಲ್ಲೇನಾದರೂ ಹುಳ ಇದ್ದರೆ ಫುಲ್ಲು ಏನು ಹೊಸಾದು ತಂದಿರ್ತೀವಿ ಐಟಮ್ಮು, ಅದಕ್ಕೂ ಸೇರಿ ಹುಳ ಆಗಿಬಿಡುತ್ತೆ ಬೇಗ ಥರ, ಅಂದರೆ ಕಾಳುಗಳೆಲ್ಲ ಹಾಳಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಫಸ್ಟು, ಆಮೇಲೆ ಮಿಕ್ಕಿದ ಕಾಳುಗಳನ್ನ ಯೂಸ್ ಮಾಡೋಣ ಅಂತ. ಹಾಗೆಯೇ ಅವಲಕ್ಕಿನೂ ಕೂಡ ತೊಗೊಂಬಂದಿದ್ನಲ್ವ, ಅವಲಕ್ಕಿನೂ ಒಂದು ಇದಕ್ಕೆ ಅರ್ಧ ಕೆ ಜಿ ಬಾಕ್ಸಿಗೆ, ಅರ್ಧ ಕೆ ಜಿ ಅಲ್ಲ ಇದು, ಸಾರಿ, ಕಾಲು ಕೆ ಜಿನೇ ಅಂದ್ಕೋಬೇಕು. ಒಂದೊಂದು ಸಲ ಅರ್ಧ ಕೆ ಜಿನೂ ಬರುತ್ತೆ. ಇದು ಬಾಕ್ಸ್ ಅಂದರೆ ಈ ಡಿ ಮಾರ್ಟಲ್ಲಿ ತೊಗೊಂಬಂದಿದ್ದು. ಒಂದೊಂದು ಐಟಮ್ ಅರ್ಧ ಕೆ ಜಿ ಬರುತ್ತೆ, ಇನ್ನೊಂದೊಂದೊಂದು ಐಟಮು ಕಾಲು ಕೆ ಜಿ ಬರುತ್ತೆ. ಅದು ಹೆಂಗೆ ಅಂತಲೇ ಅರ್ಥ ಆಗಲ್ಲ ಇದು. ಇನ್ನು ಬೆಳಗ್ಗೆ ನಾನು
ಇದನ್ನು ಬಿಡೋಕ್ಕೆ ಹೋದಾಗ ನನ್ನ ಮಗನ ನೋಡಿದೆ, ಸೊಪ್ಪು ಚೆನ್ನಾಗಿತ್ತು. ಕೊತ್ತಂಬರಿ ಸೊಪ್ಪು ಇರಲಿಲ್ವಲ್ಲ ಮನೆಯಲ್ಲಿ, ಹಾಗಾಗಿ ಕಟ್ಟು ಬಂದು 40 ರೂಪಾಯಿ. ಸೊಪ್ಪು ರೇಟ್ ಜಾಸ್ತಿ ಆಗ್ತಾ ಬರ್ತಾಯಿದೆ ಅಂತ ಅಂತಿದ್ರು. ಹಾಗಾಗಿ ಸರಿ ಆಯಿತು, ಕೊತ್ತಂಬರಿ ಸೊಪ್ಪು ಇಲ್ವಲ್ಲ, 5 ರೂಪಾಯಿ 10 ರೂಪಾಯಿಗೆ ಏನು ತೊಗೊಳ್ಳೋದು, ಒಂದು ಕಂಟು ಅಂದರೆ ಒಂದು ಕಟ್ಟು ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಒಂದು ಕಟ್ಟು ತೊಗೊಂಡೆ. ಅದೆಲ್ಲನೂ ಬಿಡಿಸಿಡಿ ಅಕ್ಕ, ಇಲ್ಲ ಅಂತಂದರೆ ಅದು ಚೆನ್ನಾಗಿರಲ್ಲ, ಸ್ವಲ್ಪ ಹೊತ್ತು ಆರಲಿ, ಆಮೇಲೆ ನೀರೆಲ್ಲ ಆರಾದಮೇಲೆ ಬಿಡಿಸ್ಬಿಟ್ಟು ಒಂದು ಕವರಿಗೆ ಕಟ್ಬಿಟ್ಟು ಫ್ರಿಜ್ ಒಳಗಡೆ ಇಡಿ ಅಂತ ಹೇಳಿದರು ಆ ಸೊಪ್ಪು ಮಾರೋರು. ಸರಿ ಆಯಿತು ಅಂತ ಬೆಳಗ್ಗಿಂದ ಆರಕ್ಕೆ ಬಿಟ್ಟಿದ್ನಲ್ವ, ಚೆನ್ನಾಗಿ ಆರಿತ್ತು. ಇವಾಗೆಲ್ಲನೂ ಆ ಬೇರು ಅದೆಲ್ಲನೂ ಜಿಂಟಾಕ್ಬಿಟ್ಟು ಕವರಿಗೆ ಎತ್ತಿಡ್ತಾಯಿದ್ದೀನಿ ಈ ರೀತಿ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ನಿಮಗೇನಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದೆ ಇಂಥ ಒಂದು ವಿಡಿಯೋ ಅಂತ ಅನಿಸಿದರೆ ನಿಮ್ಮ ಮನಸ್ಸಿಗೆ, ಪ್ಲೀಸ್ ಒಂದು ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಲಾಸ್ಟ್ ಎಂಡಿಗೆ ನಾನು ಸ್ವಲ್ಪ ಟೀ ಕಾಸ್ಕೊಂಡು ಕುಡಿಯೋದ್ರ ಜೊತೆಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗನ್ನು ತುಂಬ ಇಷ್ಟಪಟ್ಟಿದ್ದೀರ ಅಂತಲೇ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching. Bye, take care.